ವಾಮಿಟ್ ಮಾಡಕ್ ಧೈರ್ಯ ಅಂತ.
ಮಿಕ್ಸ್ ಮಾಡಿ ಸೈಡ್ಗಿಟ್ಟು
ಜಾಸ್ತಿ ಮಂದನೂ ಇಲ್ಲ, ಮೀಡಿಯಂ ಆಗಿದೆ.
ದೋಸೆ ದಾಸು ಪರ ಮಾಡಿದ್ದೆ.
ಸೂಪ್
ಏನು ಮಾಡ್ತೀನಿ, ತಿನ್ಬೇಕು.
ಎಲೆಕ್ಷನ್ ನಿಂತಿರೋದು ನಮ್ಮಪ್ಪನ.
ಎರಡು ಕೆ ಜಿ ಕಬಾಬ್ ತಂದು ಕೊಡ್ತೀನಿ.
ಅಬ್ನಾರ್ಮಲ್ ಹೆಣ್ಮಕ್ಳು ಮಾತ್ರ ತಿನ್ನಕ್ಕಾಗೋದು. ಬಕಾಸುರಿ ವಂಶದ ಕೊನೆ ತುಂಡು ನಾನು. ಬಾಯಿ ಬಡ್ಕೊಂಡ್ಬಿಡ್ತೀರ ಅಷ್ಟೇ. ಖಾರ ತಿನ್ಬೇಕಪ್ಪ ಜೀವನದಲ್ಲಿ.
ಮನೆ ಒರೆಸೋದಂತೂ ಮೇನ್ ಇಂಪಾರ್ಟೆಂಟು. ಬೇ ರಂಗೋಲಿ ಪುಡಿ ಇಲ್ಲ ಇಟ್ಟಿಗೆ ಪುಡಿಲಿ ದೇವ್ರ ಸಾಮಾನು ತೊಳ್ಕೊಳ್ತಾ ಇದ್ದಿದ್ದು.
ಉಸಿರು ಕಟ್ಕೊಂಡು ಒದ್ದಾಡ್ಕೊಂಡು ಹೋಗೋಷ್ಟ್ರಲ್ಲಿ ನಾವು ಊರ್ಗ್ ಹೋಗ್ತಾ ಇದೀವಿ, ಎದ್ದೋಳ. I am waiting for the expression. ನಾವು ಓಟ್ ಹಾಕಕ್ ಹೋಗ್ತೀವಿದೀವ, ನಿನ್ಗೆ ಹೆಣ್ಣು ನೋಡಕ್ ಹೋಗ್ತಿದೀವ? ಅವ್ನು ನೋಡಿದ್ ದೇವದಾಸ್ ಆಗವನೆ, ನಾವು ಊರ್ಗ್ ಹೋಗ್ತೀವಿ ಅಂತ. ನಿಂದೇನೈತೆ ಮೇಕಪ್ ಸೆಟ್ಟು? ತವ್ರ ಮನೆಗೆ ಹೋಗಕ್ ಏನ್ ಖುಷಿನೋ. ಹಾ, ಸಿಕ್ಸ್ ಪ್ಯಾಕ್ ಶಿವಕುಮಾರ್.
ಮದ್ದೂರಮ್ಮ ದೇವಸ್ಥಾನ ನಮ್ಮ ಮನೆಗೆ ಹತ್ರನೇ ಇದೆ. ಒಂದು ಕರ್ಪೂರ ಹಚ್ಬಿಟ್ಟು ಹೋಗ್ತಾ ಇರ್ತಿದ್ದೆ. ಕೋತಿಗಳಿಗಂತ ಅದನ್ನೊಂದು ಸ್ವಲ್ಪ ಎತ್ತು ಬಾಯಿಗೆ ಹಾಕ್ಕೊಂಡೆ. ಎಗ್ ರೈಸು, ಕಬಾಬು ತಿನ್ನೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ವಾ ನಿನಗೆ ಅಂತೆಲ್ಲ ಕಾಮೆಂಟ್ ಮಾಡ್ತಿರ್ತಾರೆ.
ಈ ಕಡೆ ಬಾರ, ಸ್ವಲ್ಪ ವಿಡಿಯೋ ಮಾಡ್ಕೊಳ್ತೀನಿ. ಪಾಪಿಗಳು ನಾವು ಅದಕ್ಕೆ. ಇವರೇ ನಮ್ಮ ಬಂಧು ಬಳಗ. Hi hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. Good morning friends. ಇವತ್ತು ಸ್ಪೆಷಲ್ ವ್ಲಾಗು. ಇವತ್ತು ಇಲ್ಲಿಂದ ಹಿಡಿದು ಕನಕಪುರದವರೆಗೂ ವಿಡಿಯೋ ಮಾಡ್ತೀನಿ. ಏನೆಲ್ಲ ಆಗುತ್ತೆ ಅಂದ್ರೆ, ಯಾಕಂದ್ರೆ ಇವತ್ತು ನಾವು ಓಟ್ ಹಾಕಕ್ ಹೋಗ್ತಾ ಇದೀವಿ, ಅದಕ್ಕೆ ಫುಲ್ ಜರ್ನಿ ಅದು ಇದು ಎಲ್ಲ. ಹಂಗಾಗಿ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲು ಆಲೂಗಡ್ಡೆ ಬೇಯಿಸಾಕಿಟ್ಟಿದ್ದೀನಿ, ಯಾಕಂದ್ರೆ ನಿನ್ನೆದು ಇಡ್ಲಿ ಇಟ್ಟಿತ್ತಲ್ಲ, ಅದ್ರೆ ದೋಸೆ ಮಾಡೋಣ ಅಂತ. ಇಡ್ಲಿ ಹಿಟ್ಟಲ್ಲಿ ಇಡ್ಲಿನೇ ಮಾಡ್ಬೇಕು, ದೋಸೆ ಹಿಟ್ಟಲ್ಲಿ ದೋಸೆನೇ ಮಾಡ್ಬೇಕು ಅಂತ ರೂಲ್ಸ್ ಏನಿಲ್ಲ ಫ್ರೆಂಡ್ಸ್. ನಾನೆಲ್ಲ ಮಿಕ್ಸ್ ಯಾವ್ದಾಗುತ್ತೋ ಅದು ಮಾಡ್ತಾ ಇರ್ತೀನಿ, ಟೇಸ್ಟ್ ಚೆನ್ನಾಗಿ ಬಂದ್ರೆ ಸಾಕು. ಅದಕ್ಕೆ ಆಲೂಗಡ್ಡೆ ಪಲ್ಯ, ಇನ್ನೊಂದು ಸ್ಪೆಷಲ್ ಚಟ್ನಿ ಫ್ರೆಂಡ್ಸ್. ಇದು ನೀವು ನಿಮಗೆ ಗೊತ್ತಾ ಇಲ್ವೋ ಗೊತ್ತಿಲ್ಲ, ನಾನ್ ಮಾತ್ರ ಆಗಾಗ ಟ್ರೈ ಮಾಡ್ತಾ ಇರ್ತೀನಿ. ಏನು ಎಕ್ಸ್ಟ್ರಾ ಐಟಮ್ಸ್ ಇಲ್ಲದೆ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೇ. ಹುರಿಯೋದು ಬೇಯಿಸೋದು ಏನು ಇಲ್ಲ, ಸಿಂಪಲ್ ಚಟ್ನಿ, ಅದು ಖಾರ ಚಟ್ನಿ ಅಂತ ಅನ್ಕೊಳ್ಳಿ. ಈ ತರ ಮಾಡ್ಕೊಂಡ್ರೆ ಅರ್ಜೆಂಟಾಗಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಈ ತರ ಮಾಡ್ಕೊಬಿಟ್ರೆ ರುಬ್ಬೋದು, ಅದು ಬೇಯಿಸೋದು ಅದು ಇದು ಇರಲ್ಲ. ಯಾಕಂದ್ರೆ ಇವತ್ತು ಮನೆ ಕ್ಲೀನಿಂಗು ಅದು ಇದು ಎಲ್ಲ ಇರುತ್ತೆ, ಎಲ್ಲ ನೀಟಾಗಿ ಮಾಡಿಟ್ಬಿಟ್ಟು ಹೋಗ್ಬೇಕು. ಅದಕ್ಕೋಸ್ಕರ ಅದಕ್ಕೆ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದು ಮರಿತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಆನ್ ಮಾಡಿಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬನ್ನಿ ಕನಕಪುರ ಎಲ್ಲ ತೋರಿಸ್ತೀನಿ ಇವತ್ತು. ಕನಕಪುರ ಎಲ್ಲ ಅಲ್ಲ, ನಾವ್ ಇಲ್ಲಿಂದ ಹೋಗೋ ತನಕ ಯಾವ್ಯಾವ ರೋಡಲ್ಲಿ ಹೋಗ್ತೀವಿ, ಏನೇನೆಲ್ಲ ಆಗುತ್ತೆ ಅದೆಲ್ಲ ತೋರಿಸ್ತೀನಿ. ಇಷ್ಟು ಬರೀ ಹತ್ತು ರೂಪಾಯಿ ಕೊಟ್ಟವ್ರೆ ಫ್ರೆಂಡ್ಸ್. ಶಾಕ್ ಆಯ್ತು, ಖುಷಿ ಆಯ್ತು. ಇದೇ ತರ ಜೀವನ ಪೂರ್ತಿ ಬರೀ ಹತ್ತು ರೂಪಾಯಿಗೆ ಕೊತ್ತಂಬರಿ ಸೊಪ್ಪು ಸಿಕ್ಕಿದ್ರೆ ಎಷ್ಟು ಖುಷಿಯಾಗಿ ಅಡ್ಗೆ ಮಾಡ್ತೀರಲ್ವಾ ನಾವು. ಒಂದೊಂದ್ ಟೈಮ್ ಇದು ಐವತ್ತು ಅರವತ್ತು ರೂಪಾಯಿ ಆಗಿರ್ತೈತೆ ಒಂದ್ ಕಟ್ಟು. ಅದಕ್ಕೆ ಖುಷಿಯಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಡೋಣ ಪಲ್ಯಕ್ಕೆ, ಕುಂಬಳಕಾಯಿ ಸಾರಿ ಆಲೂಗಡ್ಡೆ ಪಲ್ಯಕ್ಕೆ. ಆಲೂಗಡ್ಡೆ ಪಲ್ಯ ನನ್ನ ಫೇವ್ರೇಟು, ಶಿವ ತಿನ್ನಲ್ಲ, ಆದ್ರೂ ದೋಸೆಗಾದ್ರೆ ತಿಂತೈತೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತೆ ಅರ್ಜೆಂಟಾಗಿ ಆಗುತ್ತೆ ಅಂತ. ಮಧ್ಯಾಹ್ನಕ್ಕೂ ಇದೆ ಫ್ರೆಂಡ್ಸ್, ನಾವು ಒಂದು ಮೂರ್ ಗಂಟೆ ನಾಲ್ಕು ಗಂಟೆ ಹಂಗೆ ಹೋಗ್ತಿದೀವಿ. ಅಲ್ಲಿ ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡ್ಕೊಂಡು ಆಗಲ್ಲ ನನ್ನ ಕೈಲಂತೂ, ಆ ಕೆಲಸ ಜಾಸ್ತಿ ಇರುತ್ತೆ ಇವತ್ತು. ಅದಕ್ಕೋಸ್ಕರ ಕೆಲ್ಸಕ್ಕೆ ರಜೆ ಹಾಕಿ ಇವತ್ತು ಆ ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಬೋಂಡ ಕಲ್ಸಿಟ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಇಟ್ಟಿದ್ದೆ. ಆ, ಅಂದ್ರೆ ಬೆಳಗ್ಗೆಗೆ ಸ್ವಲ್ಪ ಮುದ್ದೆ ಅನ್ನ ಏನಾದ್ರು ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದೆ. ಆಮೇಲೆ ನೋಡಿದ್ರೆ ಆಗಲ್ಲ ಫ್ರೆಂಡ್ಸ್, ಕೆಲಸ ಮಾಡ್ಕೊಂಡು ಮುದ್ದೆ ಸಾಂಬಾರ್ ಮಾಡಿದ್ರೆ ಪಾತ್ರೆಗಳೆಲ್ಲ ಬೀಳ್ತವೆ, ಅವನ್ನೆಲ್ಲ ತೊಳ್ಕೊಂಡಿದ್ರೆ ಇವತ್ತೇ ಇರ್ಬೇಕಾಗ್ತೈತೆ.
ಇವತ್ತಿಲ್ಲೇ ಇರ್ಬೇಕಾಗ್ತೈತೆ, ಅದಕ್ಕೋಸ್ಕರ. ದೋಸೆಗೆ ಆಲೂಗಡ್ಡೆ ಪಲ್ಯ ಇದ್ರೇನೆ ಅದನ್ನ ದೋಸೆ ಕಂಪ್ಲೀಟ್ ಆಗೋದು, ಇಲ್ಲಾಂದ್ರೆ ಹಾಫ್ ದೋಸೆ ಆಗ್ಬಿಡ್ತೈತೆ. ಅದಕ್ಕೆ ಕೆಂಪು ಚಟ್ನಿ ತರ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಖಾರ ಜಾಸ್ತಿ ಇರ್ತೈತೆ, ಯಾರಾದ್ರೂ ಟ್ರೈ ಮಾಡೋರಿದ್ರೆ, ಖಾರ ಜಾಸ್ತಿ ತಿನ್ನೋರಾದ್ರೆ ಟ್ರೈ ಮಾಡಿ, ಖಾರ ಕಮ್ಮಿ ತಿನ್ನೋರಾದ್ರೆ ಅವನ್ನೆಲ್ಲ ಎಣ್ಣೆಲಿ ಒಂದ್ ಸ್ವಲ್ಪ ಹುರ್ಕೊಂಡು ಹುರ್ಕೊಳ್ಳಿ, ಸರಿ ಹೋಗ್ತೈತೆ. ನಾನು ತೋರ್ಸೋ ಐಟಮ್ಸ್ನೆಲ್ಲ ಎಣ್ಣೆಲಿ ಏನೇ ಐಟಮ್ ಆಗ್ಲಿ ಎಣ್ಣೆಗೆ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಖಾರ ಕಮ್ಮಿ ಆಗ್ತೈತಲ್ಲ, ಹಂಗಾಗಿ ಇದ್ರ ಜೊತೆಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ಫುಲ್ ಆಗಿ ಬರ್ತೈತೆ. But it's okay, colour important ಅಲ್ಲ, ಟೇಸ್ಟ್ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಡೈಲಿ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ ನನ್ನ ಫ್ರೆಂಡ್ಸ್ಗೆ. Thank you so much friends, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹೇಳ್ಬೇಕಂದ್ರೆ ಜರ್ನಿ ಮಾಡ್ಬೇಕಾದ್ರೆ ನಮಗೆ ಇಡ್ಲಿ ದೋಸೆ ಎಲ್ಲ ಸೆಟ್ ಆಗಲ್ಲ. ನನಗೆ ಹೇಳ್ಬೇಕಂದ್ರೆ ಪೂರಿ ಅವೆಲ್ಲ ಒಂದ್ ಸ್ವಲ್ಪ ಹೊಟ್ಟೆಲೆಲ್ಲ ಮಳ್ಳಸ್ದಂಗೆ ಆಗ್ತಿದೆ, ವಾಮಿಟ್ ಬಂದಂಗೆ ಆಗ್ತಾ ಇರ್ತೈತೆ. ಅನ್ನ ಸಾಂಬಾರೇ ಜಾಸ್ತಿ ತಿಂತೀನಿ ಹೊರಗಡೆ ಹೋದ್ರೂ ಅಷ್ಟೇ. ನಾನು ಎಲ್ಲಾದ್ರೂ ಜರ್ನಿ ಮಾಡ್ಬೇಕಾದ್ರೆ ಇವತ್ತು ದೋಸೆ ತಿನ್ಕೊಂಡು ಹೋಗ್ತಾ ಇದೀವಿ, ಎಲ್ಲ ಗೊತ್ತಾ ಏನೋ ಗೊತ್ತಿಲ್ಲ. ಶಿವ ಇದೆಯಲ್ಲ, ಶಿವ ಇದ್ರೆ ವಾಮಿಟ್ ಮಾಡಕ್ಕೆ ಹೆಲ್ಪ್ ಆಗ್ತೈತೆ ಅಂತ ಅಲ್ಲ, ಏನೋ ಒಂದು ಧೈರ್ಯ, ವಾಮಿಟ್ ಮಾಡಕ್ ಧೈರ್ಯ ಅಂತ. ಛೀ, ಬೆಳಗ್ಗೆ ಬೆಳಗ್ಗೆ ವಾಮಿಟ್ ವಾಮಿಟ್ ಅನ್ಕೊಂಡು ಒಂದೇ ಕವರಲ್ಲಿ ಸಾಕಾಗಲ್ಲ, ಹಂಗಾಗಿ ಎರಡು ಭಾಗ ಮಾಡಿ ಇಡ್ತೀನಿ. ನೋಡೋಣ, ಒಂದ್ ಕಟ್ಟು ಊರಿಗೆ ಎತ್ಕೊಂಡು ಹೋದ್ರೆ ಎತ್ಕೊಂಡು ಹೋಗ್ತೀನಿ ಒಂದು ಕವರ್. ಅಲ್ಲಿ ಫ್ರಿಜ್ ಇಲ್ಲ ಫ್ರೆಂಡ್ಸ್ ಶಿವ ಅವರ ಮನೇಲಿ, ಅವ್ರು ಫ್ರಿಜ್ ಇಟ್ಕೊಳ್ಳಲ್ಲ, ಯಾಕಂದ್ರೆ ಫ್ರೆಶ್ ಆಗೇ ಇರುತ್ತೆ. ಅವ್ರ ತರಕಾರಿ ಎಲ್ಲ ಹಿತ್ಲಲ್ಲಿ ಬೆಳ್ಕೊಳ್ತಾರೆ, ಆ ಕರ್ಬೇವ್ ಸೊಪ್ಪು ಫ್ರೆಶ್ ಆಗಿ ಸಿಗ್ತೈತೆ, ನುಗ್ಗೆ ಸೊಪ್ಪು ಎಲ್ಲ. ಅವ್ರಿಗೆ ಅವಶ್ಯಕತೆನೇ ಇರಲ್ಲ ಫ್ರಿಜ್ಜು ಹಳ್ಳಿಲಿ ಇರ್ಬೇಕಾದ್ರೆ. ನಮ್ಗೇನೇನೆ ಬೇಕಾಗಿರೋದು, ಏನ್ ಮಾಡೋಣ ಅಂತ ಪರಿಸ್ಥಿತಿ. ಖಾರ ಚಟ್ನಿಗೆ ಇಷ್ಟೇ ಐಟಮ್ ಫ್ರೆಂಡ್ಸ್. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಇದಕ್ಕೆ ಉಪ್ಪು ಹಾಕೊಂಡು ರುಬ್ಕೊಳ್ಳೋದಷ್ಟೇ. ಇದು ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು.
ಆಲೂಗಡ್ಡೆನ ಬೆಳಗ್ಗೆ ಎದ್ದಿದ ತಕ್ಷಣ ಬೇಯಿಸೋಕೆ ಹಾಕ್ಬಿಟ್ಟಿದ್ದೆ, ಲೇಟ್ ಆಗುತ್ತೆ ಬೇಯೋದು ಅಂತ. ಬೇಗ ಬೇಯಬೇಕಂದ್ರೆ ವಿಸಿಲಲ್ಲಿ ಅಂದರೆ ಎರಡು ವಿಸಿಲ್ ಹಾಕ್ಕೊಂಡ್ರೆ ಸಾಕು. ವಿಸಿಲಲ್ಲ, ಕುಕ್ಕರಲ್ಲಿ ಬೇಗ ಬೇಯುತ್ತೆ. ಈ ಥರ ಸುಲಿದ್ರೆ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಬೇಯಿಸ್ಕೊಂಡ್ರೆ ಸುಲ್ಕೊಳ್ಳೋಕೆ ಈಸಿ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ಈ ಥರ ಬೇಯಿಸ್ಬಿಟ್ಟು ಕೊಟ್ಬಿಟ್ರೆ ಸುಲ್ಕೊಂಡು ಕೂತ್ಕೊಳ್ತಾ ಇದ್ವಿ ನಾವು, ಆ ಥರ ಎಲ್ಲ ನೆನಪಾಗ್ತಾಯಿತ್ತು. ಬೇಯಿಸ್ಕೊಂಡು ಕಚ್ಚಾ ಪಿಚ್ಚಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಸೌಟಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು ಅಂತ. ಖಾರಕ್ಕೆ ರೆಡಿ ಮಾಡ್ಕೊಂಡಿರೋ ಐಟಮ್ಸ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ಆಲೂಗಡ್ಡೆ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಮೂಲಿ ಕಡಲೆಬೇಳೆ, ಉದ್ದಿನಕಾಳು ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ತೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈ ಥರ ಮಾಡ್ಕೊಳ್ಳಿ ಯಾರಾದರೂ ಮಾಡ್ಕೋಬೇಕಾದ್ರೆ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇಗನೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಫ್ಲೇವರ್ ಹೋಗ್ಬಿಡುತ್ತೆ ಅಂತ. ಸಾರಿ, ಉಪ್ಪು ಈಗ ಹಾಕ್ಕೊಂಡೆ, ಮರ್ತೋಯ್ತು. ಇತ್ತೀಚೆಗೆ ಐಟಮ್ಸ್ ಎಲ್ಲ ಉಲ್ಟಾ ಪಲ್ಟಾ ಹೇಳ್ತಾ ಇದ್ದೀನಿ, ಅದನ್ನು ನೋಟಿಸ್ ಮಾಡ್ತಾ ಇದ್ದೀರಾ? ನನಗೆ ಗೊತ್ತಾಗ್ತಾಯಿಲ್ಲ, ಕನ್ಫ್ಯೂಸ್ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪ. ನಿದ್ದೆ ಕಣ್ಣಲ್ಲಿ ವಾಯ್ಸ್ ಓವರ್ ಕೊಡ್ತೀನಲ್ಲ, ಹಂಗಾಗಿ. ಆಲೂಗಡ್ಡೆ ಹಾಕಿ ಫ್ರೈ ಮಾಡಿ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕಿದ್ಮೇಲೆ ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಷ್ಟಲ್ಲಿ ಹಾಕ್ಕೊಳ್ತಾರೆ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಸೈಡ್ಗಿಟ್ಟು ಈಗ ಇಡ್ಲಿ ಹಿಟ್ಟಲ್ಲಿ ದೋಸೆ ಮಾಡ್ಕೊಳ್ಳೋದ್ರಿಂದ ಮಂದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಡ್ಲಿ ಹಿಟ್ಟು ದೋಸೆ ಹಾಕ್ಕೊಂಡ್ರೆ ಏಳಲ್ಲ ಅದು, ಹಂಗಾಗಿ ಮಂದಕ್ಕೆ ಹಾಕ್ಕೊಂಡ್ರೆ ಏಳುತ್ತೆ ಅಂತ ಎಣ್ಣೆ ಹಾಕಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿದ್ರೆ ಮೇಲೆಲ್ಲ ನೀಟಾಗಿ ಬೇಯುತ್ತೆ ಅಂತ. ಯಾಕಂದರೆ ಮಂದಾಗಿ ಮಾಡಿಕೊಂಡ್ರೆ ಪ್ಲೇಟ್ ಮುಚ್ಚಿನೇ ಬೇಯಿಸ್ಕೋಬೇಕು. ಎರಡು ಕಡೆನೂ ಬೇಯಿಸ್ಕೊಳ್ತೀನಿ ನಾನು. ಯಾರಿಗಾದ್ರೂ ಈರುಳ್ಳಿ ದೋಸೆ ಇಷ್ಟ ಆದರೆ ಇದ್ರ ಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಈ ಥರ ತಟ್ಟೆ ಮುಚ್ಚಿ ಬೇಯಿಸ್ಕೋಬೋದು. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಾದರೆ ನೀರು ಸ್ವಲ್ಪ ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳ್ಳಗೆ ಮತ್ತು ಮಂದಾಗೆ ಪೇಪರ್ ಥರ ಬರುತ್ತೆ.
ಬೆಳಗಿನ ಟಿಫನ್ ರೆಡಿ ಫ್ರೆಂಡ್ಸ್. ಜಾಸ್ತಿ ಮಂದನೂ ಇಲ್ಲ, ಮೀಡಿಯಮ್ ಆಗಿದೆ. ಸೆಟ್ ದೋಸೆ.
ಬಟ್ಟೆ ಇದೆ, ಬಟ್ಟೆ ಇದೆ.
ಬಪ್ಪ ಬಟ್ಟೆ ಚೇಂಜ್ ಮಾಡ್ತೀ? ತಿನ್ಬಿಟ್ಟು ಮಾಡುವಂತೆ ಬಾ, ಪರವಾಗಿಲ್ಲ.
ಸಾರು
ಮಟನ್ ಸಾರು,
ದೋಸೆ, ಉಪ್ಪು ಖಾರ ಗೊಜ್ಜು,
ಹೊಸ ಚಟ್ನಿ ತಿನ್ನೋಡೆ ಹಂಗೈತೆ.
ಹೊಸ ಚಟ್ನಿ.
ಹ್ಮ್ ಖಾರ ಜಾಸ್ತಿ ಇರ್ತೈತೆ.
ಹ್ಞೂ
ದೋಸೆ ಹೆಂಗೈತಪ್ಪ?
ಏನು ದಾಸು ಪರ ಮಾಡಿದ್ದೆ.
ಸೂಪರ್ ಆಗೈತಾ? ಇಡ್ಲಿ ಹಿಟ್ಟಲ್ಲಿ ಮಾಡಿರೋ ದೋಸೆ.
ಹಾಂ ಸರಿ, ಒಳ್ಳೇದು.
ಹ್ಮ್ ಬೋಂಡ ಅದೇ ರಾತ್ರಿ ಮಿಕ್ಕಿದ್ದದಲ್ಲ ಹಿಟ್ಟು. ಚೆನ್ನಾಯ್ತಾ ಹಂಗಾರೆ ದೋಸೆ? ಸೆಟ್ ದೋಸೆ ಥರ ಐತಲ್ಲ. ಬೆಣ್ಣೆ ಹಾಕೋಬಿಟ್ರೆ ಬೆಣ್ಣೆ ದೋಸೆ ಆಗ್ತೈತೆ, ಅದ್ರ ಮೇಲೆ ಈರುಳ್ಳಿ ಹಾಕೊಂಡ್ರೆ ಈರುಳ್ಳಿ ದೋಸೆ ಆಗ್ತಿದೆ.
ತುಪ್ಪ ಅದನ್ನ ಹಾಕು.
ತುಪ್ಪ ಈ ಖಾಲಿಯಪ್ಪ, ಬಾಟ್ಲು ಬಿಸಾಕ್ತೆ.
ಏ ಸ್ವಲ್ಪ ಐತಲ್ಲ
ಹ್ಮ್ ಇಷ್ಟ ದಿನ ಕೇಳಿದೀನಿ, ಬೇಕಾ ಬೇಕಾ ಅಂದ್ರೆ ಬೇಡ ಅಂದಿದ್ಯಾ, ಖಾಲಿ ಆದ್ಮೇಲೆ ಕೇಳ್ತಿದ್ಯಾ.
ಸ್ವಲ್ಪ.
ದೋಸೆ ಚೆನ್ನಾಗಿ ಬಂದೈತಲ್ಲ.
ಹ್ಞೂ
ಆಲೂಗಡ್ಡೆ ಪಲ್ಯ ಹೆಂಗೈತೆ? ಶಿವ ಆಲೂಗಡ್ಡೆ ಪಲ್ಯ ತಿನ್ನಲ್ಲ ಫ್ರೆಂಡ್ಸ್, ಆಲೂಗಡ್ಡೆನೇ ತಿನ್ನಲ್ಲ, ದೋಸೆ ಜೊತೆ ಮಾತ್ರ ತಿನ್ನೋದು. ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್ ದೋಸೆ. ನಿಮ್ಗೆ ಇನ್ನೊಂದ್ ಸ್ವಲ್ಪ ತೆಳ್ಳಗೆ ಬರ್ಬೇಕಂದ್ರೆ ಸ್ವಲ್ಪ ನೀರ್ ಹಾಕೊಂಡು ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟಿಗೆ ಚೆನ್ನಾಗ್ ಬರ್ತೈತೆ. ಬೇಡ, ಖಾರ ಜಾಸ್ತಿ ತಿನ್ನಿಸ್ತಾ ಇದೀಯಾ?
ಏನು ಮಾಡ್ತೀನಿ, ತಿನ್ಬೇಕು.
ಸೂಪರ್ ಐತೆ.
ಉಪವಾಸ ಬತ್ತಾ ನಾಳೆ ಉಪ ಮತ್ತೆ ಎಲೆಕ್ಷನ್ ಹೋಗ್ತೀವಿ ನಾಳೆ.
ಉಪವಾಸ ಇರ್ಬೇಕಾ? ಹ್ಮ್
ಎಷ್ಟು ಗಂಟೆ ಉಪವಾಸ ಇರಬೇಕು?
ನಾನು ಎಲೆಕ್ಷನ್ ನಾನು ಯಾಕೆ ಉಪವಾಸ ಮಾಡ್ಲಿಪ್ಪಿ?
ನಾನು ಹೇಳ್ದಂಗೆ ಕೇಳಿದ್ರೆ
ಎಲೆಕ್ಷನ್ ನಿಂತಿರೋದು ನಮ್ಮಪ್ಪನ?
ನಾನು ಹೇಳ್ದಂಗೆ ಕೇಳಿದ್ರೆ ನಿನಗೆ ನಾನು ಹೇಳ್ದಂಗೆ ಕೇಳಿದ್ರೆ ನಾಳೆ ಎಷ್ಟು ಗಂಟೆ ಉಪವಾಸ ಇದ್ದರೆ ಎರಡು ಕೆ ಜಿ ಕಬಾಬ್ ತಂದು ಕೊಡ್ತೀನಿ.
ನಮ್ಮಪ್ಪನೇ ನಿಂತಿದ್ರು ನಾನು ಉಪವಾಸ ಇರಲ್ಲ. ಹಾ ನಿಜ ಅಪ್ಪಿ, ಇದೇ ಮಾತು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾಳೆ ಇಷ್ಟೊತ್ತವರೆಗೂ, ಇವಾಗ ತಿನ್ಬಿಟ್ರೆ ನಾಳೆ ಇಷ್ಟೊತ್ತವರೆಗೂ ತಿನ್ನಂಗಿಲ್ಲ.
ಹ್ಞೂ ಎರಡು ಕೆ ಜಿ ಎರಡು ಕೆ ಜಿ ಚಿಕನ್ ತಗೊಡ್ತೀನಿ, ಕಬಾಬ್ ಮಾಡ್ಕೊ.
ಆಯ್ತು, ಇದೇ ಚಾಲೆಂಜಾ? <laughs> ನಾನ್ ಮಾಡ್ಕೊಳ್ಳೋದು ಬೇಡ, ನೀನೇ ಕಬಾಬ್ ತಂದ್ಕೊಡ್ಬೇಕು. ಆ ಮಳ್ಳಪ್ಪ. ಫ್ರೆಂಡ್ಸ್, ಇದು ನನ್ನ ಊಟ. ಗೊಡ್ಕಾರ, ಅನ್ನ, ಪಲ್ಯ, ಬೋಂಡ. ಬೋಂಡ ಮಾತ್ರ ಮಿಸ್ ಮಾಡಂಗಿಲ್ಲ, ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಈ ತರ ಖಾರನ ನಾರ್ಮಲ್ ಹೆಣ್ಮಕ್ಳು ತಿನ್ನಕ್ಕೆ ಆಗಲ್ಲ, ಅಬ್ನಾರ್ಮಲ್ ಹೆಣ್ಮಕ್ಳು ಮಾತ್ರ ತಿನ್ನಕ್ಕಾಗೋದು. ಅದಕ್ಕೋಸ್ಕರ ತಿಂತಾ ಇದ್ದೀನಿ ನಾನು. ಅಬ್ನಾರ್ಮಲ್ ನಾನು ಹೆಂಗಿದ್ರು ಅಂದ್ಬಿಟ್ಟು ಎರಡು ದೋಸೆ ತಿಂದೆ. ಎರಡು ದೋಸೆ ನನ್ನ ಹೊಟ್ಟೆಗೆ ಹೆಂಗ್ ಸಾಕಾಗುತ್ತೆ? ಬಕಾಸುರಿ ವಂಶದ ಕೊನೆ ತುಂಡು ನಾನು. ಅದಕ್ಕೋಸ್ಕರ ಅನ್ನ ತಿಂತಾ ಇದ್ದೀನಿ. ಏನೇ ಊಟ ತಿಂದ್ರೆ ನನ್ನ ಲಾಸ್ಟಲ್ಲಿ ಇಷ್ಟಾದ್ರೂ ಅನ್ನ ಇರಲೇಬೇಕು, ಅದಕ್ಕೋಸ್ಕರ ಅನ್ನ ತಿಂತಾ ಇದ್ದೀನಿ. ಹಾ, ಖಾರ ಸ್ಮೆಲ್ ಇಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿ ಕಾಣಿಸ್ತೈತೆ ಅಂತ ನೀವು ಟ್ರೈ ಮಾಡಕ್ ಮಾತ್ರ ಹೋಗ್ಬೇಡಿ ಮಕ್ಕಳ, ಬಾಯಿ ಬಡ್ಕೊಬಿಡ್ತೀರ ಅಷ್ಟೇ.
ಇದ್ರ ಜೊತೆಗೆ ಒಂದ್ ಸ್ಪೂನ್ ಸಾಂಬಾರ್ ಎಣ್ಣೆ ಹಾಕೊಂಡ್ರೆ ಸೂಪರ್ ಆಗಿರ್ತೈತೆ. ಅದ್ರನ್ನ ನಾನು ಹಾಕೊಳ್ತಾ ಇಲ್ಲ ತನಪೆ. ಇದು ನನಗೆ ಮಾತ್ರ ಗೊತ್ತು ಟೇಸ್ಟ್, ಶಿವಾಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ಶಿವ ಇಲ್ದಿದ್ದಾಗ ಮಾತ್ರ ನಾನು ಮಾಡ್ಕೊಂಡ್ ತಿನ್ನೋದು. ಶಿವ ಇದ್ದಾಗ ಮಾಡ್ಕೊಂಡ್ ತಿಂದ್ರೆ ಬೈತೈತೆ, ಖಾರ ಜಾಸ್ತಿ ತಿನ್ಬೇಡ ತಿನ್ಬೇಡ ತಿನ್ಬೇಡ, ಈಗಲೇ ಬಡ್ಕೋತಾ ಇರ್ತೀಯ ಖಾರ, ಕೋಪ ಜಾಸ್ತಿ ಅಂತ. ಹಾ, ತುಪ್ಪ ಹಾಕೊಂಡ್ರು ಚೆನ್ನಾಗಿರುತ್ತೆ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು. ಈ ಥರ ಮುದ್ದೆ ಕಟ್ಕೊಂಡೇ ತಿನ್ಬೇಕು ಅಂತೇನಿಲ್ಲ, ನನಗೆ ಈ ಥರ ತಿನ್ನೋಕೆ ಇಷ್ಟ ಖಾರದಲ್ಲಿ.
ಮತ್ತೆ ಎಲ್ಲೋಡೋದು ಮತ್ತೆ ಹೆಂಗೆ ಹೋದೆ
ಹ್ಮ್ ಸೂಪರ್ ಐತೆ. ಹ್ಮ್
ಒದೆ ಒದೆ ಹೆಂಗಿದ್ದ
ಬೋಂಡ ಜೊತೆಗೆ ಸೂಪರ್ ಐತೆ ಫ್ರೆಂಡ್ಸ್ ಖಾರ.
ಖಾರ ಜಾಸ್ತಿ ಮಾಡ್ಕೊಳ್ಳಿ ಇಷ್ಟು ಟೈಮಲ್ಲಿ.
ಖಾರ ತಿನ್ಬೇಕಪ್ಪ ಜೀವನದಲ್ಲಿ.
ಹ್ಞೂ ಚೆನ್ನಾಗಪ್ಪ.
ಹಾಸಿಗೆ ಮೇಲೆ ತಿನ್ ಕೂತ್ಕೊಂಡು ತಿಂತಿದ್ದೀನಿ ಅಂತ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಇವತ್ತೊಂದಿನ ಮಾತ್ರ. ಹಳ್ಳಿ ಹುಡುಗಿ ಅಂದ್ರೆ ಖಾರ ತಿಂದಿಲ್ಲ ಅಂದ್ರೆ ನಾನು ಹಳ್ಳಿ ಹುಡುಗಿ ಅಂತಾನೆ ಅಲ್ಲ, ಗೊತ್ತಾ? ಈ ಖಾರನ ಶಿವ ತಿಂದಿದ್ರೆ ಇಷ್ಟೊತ್ತು ಬಾಯಿ ಬಡ್ಕೊಬಿಟ್ಟಿರೋದು. ನನಗೊಂದು ಸ್ವಲ್ಪನೂ ಖಾರನೇ ಅನಿಸ್ತಲ್ಲ. ಹಸಿಮೆಣ್ಸಿನ್ಕಾಯಿ ಖಾರ ಮಾತ್ರ ತಿನ್ನಕ್ ಹೋಗ್ಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಒಣಮೆಣ್ಸಿನ್ಕಾಯಿ ತಿನ್ಬೋದು, ಪ್ರಾಬ್ಲಮ್ ಇಲ್ಲ. ನೀರು ಕಾಯುವಷ್ಟರಲ್ಲಿ ನಾನು ಬೇಗ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಶ್ ಆಗಿ ಮೊದಲು ದೇವ್ರ ಸಾಮಾನು ತೊಳೆದು ದೀಪ ಹಚ್ಬಿಟ್ಟು ಹೋಗ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಈಗ ಹನ್ನೆರಡು ಗಂಟೆ ಆಗ್ತಾ ಬಂದ್ಬಿಡ್ತು. ನೋಡಬೇಕು ದೇವ್ರ ಸಾಮಾನು ತೊಳೆಯೋಕ್ಕಾಗುತ್ತೋ ಇಲ್ಲೋ. ಶಿವ ಅರ್ಜೆಂಟ್ ಮಾಡಿದ್ರೆ ಹಂಗೆ ಹೋಗ್ತಾ ಇರ್ತೀನಿ, ಇಲ್ಲಾಂದರೆ ಹಂಗೆ ದೀಪ ಹಚ್ಬಿಟ್ಟು ಹೋಗೋದು.
ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹಾಸಿಗೆ ಮೇಲಿದ್ದ ಬಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ ಅಂದರೆ ಮನೆ ಖಾಲಿ ಇರುತ್ತೆ, ಮತ್ತು ನಾಳೆ ಸುಸ್ತಾಗಿ ಬಂದರೆ ಫ್ರೆಶ್ ಆಗಿದ್ದರೆ ಮನೆ ಮೈಂಡು ಫ್ರೆಶ್ ಆಗಿರುತ್ತೆ. ಬಂದ ತಕ್ಷಣ ಕಚ್ಚಾಪಿಚ್ಚಿ ಗಲೀಜು ಗಲೀಜಿದ್ರೆ ನನಗೆ ತಲೆ ಕೆಡ್ತೈತೆ. ಅದಕ್ಕೋಸ್ಕರ ಎಲ್ಲೇ ಇಬ್ಬರು ಹೋಗ್ಬೇಕಾದ್ರೂ ಈ ಥರ ಎಲ್ಲ ಕ್ಲೀನ್ ಮಾಡಿ ಹಾಸಿಗೆ ಬಟ್ಟೆಗಳೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿ ದೇವ್ರಿಗೆ ದೀಪ ಹಚ್ಬಿಟ್ಟು ಹೋಗೋದು ಅಭ್ಯಾಸ. ನೀವು ಇದೇ ಥರ ಮಾಡ್ಕೊಳ್ಳಿ. ಮನೇಲಿ ಯಾರಾದರೂ ಇದ್ದರೆ ಪರವಾಗಿಲ್ಲ, ಮಾಡ್ಕೊಳ್ತಾರೆ ಅವರು. ಯಾರೂ ಇಲ್ಲ, ಗಂಡ ಹೆಂಡ್ತಿ ಇಬ್ಬರೇ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಮನೆ ಒರೆಸೋದಂತೂ ಮೇನ್ ಇಂಪಾರ್ಟೆಂಟು. ಬೇಸಿಗೆಲಂತೂ ನಾವು ಮನೆ ಬಾಗ್ಲು ಹಾಕೊಂಡೋದ್ರೂ ಧೂಳು ಎಲ್ಲಂದ್ರಲ್ಲಿ ಬಂದು ಸೇರ್ಕೊಳ್ತೈತೆ. ಹಂಗಾಗಿ ಮನೆಯೆಲ್ಲ ಒರೆಸಿ ಹೀಗಾಗಿ ಬಾಗಿಲಿಗೆ ನೀರು ಹಾಕ್ಬಿಟ್ಟು ಫ್ರೆಶ್ಶಾಗಿ ಬಂದು ದೇವ್ರ ಸಾಮಾನು ತೊಳ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನು ತೊಳ್ಕೊಳ್ಳೋಕ್ಕೆ ನಾನು ಇಟ್ಟಿಗೆ ಪುಡಿ ಮತ್ತು ನಿಂಬೆ ಹುಣಸೆ ಹಣ್ಣು ತಗೊಳ್ತಾ ಇದ್ದೀನಿ. ಈಗಲೂ ನೋಡಿ ನಿಂಬೆಹಣ್ಣು ಅಂತ ಹೇಳ್ತಾ ಇದ್ದೀನಿ. ಈ ಥರ ಆಗುತ್ತೆ ನಿದ್ದೆ ಕಣ್ಣಲ್ಲಿ. ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಅಷ್ಟೇ ರಂಗೋಲಿ ಪುಡಿ ಇಲ್ಲ ಇಟ್ಟಿಗೆ ಪುಡಿಲಿ ದೇವ್ರ ಸಾಮಾನು ತೊಳ್ಕೊಳ್ತಾ ಇದ್ದಿದ್ದು. ಪೀತಾಂಬರಿ ಅದೆಲ್ಲ ನಾವು ನೋಡಲೇ ಇರಲಿಲ್ಲ. ಮದುವೆ ಆದಮೇಲೆ ಆ ಪುಡಿ ಎಲ್ಲ ನೋಡಿದ್ದು. ಆದರೂ ಬಳಸಲ್ಲ ನಾವೆಲ್ಲ. ಮನೆ ಹತ್ರ ಏನು ಸಿಗುತ್ತೋ ಅದನ್ನು ಹಾಕಿ ತೊಳ್ಕೊಳ್ತಾ ಇದ್ದೀನಿ. ಬೋರ್ ಹಾಕಿದ ಪೌಡ್ರ್ ಇರುತ್ತಲ್ಲ, ಅಂದರೆ ಬೋರ್ ಹಾಕ್ಸಿರ್ತಾರೆ ಪೌಡ್ರನ್ನ ಜರಡಿ ಹಿಡಿದು ಅದರಲ್ಲೂ ತೊಳ್ಕೊಬೋದು, ನೀಟಾಗಿ ಬರುತ್ತೆ. ಯಾರಾದರೂ ಹಳ್ಳಿ ಕಡೆ ಬೋರ್ ಹಾಕ್ಸಿದ್ದಿದ್ರೆ ಪೌಡ್ರ್ ತಂದು ಇಟ್ಕೊಳ್ಳಿ. ರಂಗೋಲಿ ಪುಡಿ ಹಾಕೋಕ್ಕೂ ಹಳ್ಳಿ ಕಡೆ ಅದನ್ನೇ ಬಳಸ್ತೀವಿ ನಾವು. ರಂಗೋಲಿ ಪುಡಿ ಎಲ್ಲ ದುಡ್ಡು ಕೊಟ್ಟು ತರೋದಿಲ್ಲ. ನನಗೆ ಪುಟಾಣಿ ವಿಗ್ರಹಗಳು, ದೇವ್ರ ವಿಗ್ರಹಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಕಲರ್ ಹೋಗ್ಬಿಟ್ಟಿದೆ, ಅವನ್ನೆಲ್ಲ ಯಾವುದಾದ್ರೂ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಹೊಸವು ತರಬೇಕು.
ತಾಮ್ರದ ಪಾತ್ರೆಗಳು ತೊಗೊಂಡ್ರೆ ತೊಳೆಯೋಕೆ ತುಂಬಾ ಕಷ್ಟ, ಅದು ಉಜ್ಜಿ ಉಜ್ಜಿ ತೊಳಿಬೇಕಾಗ್ತೈತೆ. ಪಿತಾಂಬ್ರಿಲಾದರೆ ನೀಟಾಗಿ ಬೇಗನೆ ಹೋಗ್ಬಿಡುತ್ತೆ. ಇಟ್ಟಿಗೆ ಪುಡಿ ಹಾಕಿ ಉಜ್ಜೋದ್ರಿಂದ ಸ್ವಲ್ಪ ಎಫರ್ಟ್ ಹಾಕ್ಬೇಕು ನಾವು, ಆಗಲೇ ನೀಟಾಗಿ ಕ್ಲೀನ್ ಆಗೋದು. ದೇವ್ರ ಸಾಮಾನು ಯಾರಾದರೂ ತೊಗೋಬೇಕಾದ್ರೆ ಜಾಸ್ತಿ ಚಿಕ್ಕ ಚಿಕ್ಕವು ತೊಗೋಬೇಡಿ, ತೊಳೆಯೋಕೆ ಹಿಂಗೆ ಕಷ್ಟ ಆಗುತ್ತೆ. ನಾನು ಗೊತ್ತಿಲ್ಲದೆ ಚಿಕ್ಕ ಚಿಕ್ಕವು ತೊಗೊಂಡೆ, ಜಾಸ್ತಿ ಪಾತ್ರೆಗಳಾಗುತ್ತೆ ಅಂತ ತೊಳಿಬೇಕಾದ್ರೆ ಗೊತ್ತಾಗ್ತಿದೆ ನನಗೆ ನಿಜವಾಗ್ಲೂ. ಕಾಮಾಕ್ಷಿ ದೀಪ ಒಂದು ಮಿಸ್ಸಿಂಗು ನಮ್ಮ ಮನೇಲಿ, ಅದೊಂದು ತೊಗೋಬೇಕು ಅಂತ ಎಷ್ಟೆಷ್ಟೋ ಟ್ರೈ ಮಾಡ್ತಿದ್ದೀನಿ, ಆಗ್ತಾಯಿಲ್ಲ. ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ಅಷ್ಟು ತೊಗೋಬೇಕು ಅಂತ ತೊಗೊಬಿಟ್ಮೇಲೆ ಫೋನ್ಪೇ ಮಾಡೋಕ್ಕೆ ಆಗ್ತಿಲ್ಲ, ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ಹಾಗಾಗಿ ಅದೊಂದು ಬೇಜಾರಿದೆ, ತೊಗೋಬೇಕು ಆದಷ್ಟು ಬೇಗ. ದೇವ್ರ ಸಾಮಾನೆಲ್ಲ ಈ ಥರ ಬೇಗ ಬೇಗ ತೊಳ್ಕೊಂಡೆ. ದೀಪ ಮಾತ್ರ ಲಾಸ್ಟಲ್ಲಿ ತೊಳ್ಕೊಳ್ತೀನಿ, ಅದು ಎಣ್ಣೆ ಹಚ್ಚೋದಲ್ವ, ಮೊದಲೇ ತೊಳೆಯೋಕೆ ಹಾಕ್ಕೊಂಡ್ರೆ ಬಾಕಿ ಪಾತ್ರೆಗಳೆಲ್ಲ ಎಣ್ಣೆ ಆಗಿಬಿಡುತ್ತೆ ಅಂದ್ಬಿಟ್ಟು ದೀಪಗಳನ್ನ ಲಾಸ್ಟಲ್ಲಿ ತೊಳ್ಕೊಂಡೆ. ಈ ಥರ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರ ಸಾಮಾನ್ಗೆ ಅರ್ಶಿನ ಕುಂಕುಮ ಗಂಧ ಎಲ್ಲ ಹಚ್ಬೇಕು ಅಂತ ನಾನೇ ಯಾವಾಗಲೂ ಹೇಳ್ತಾ ಇರ್ತೀನಿ. ನಮ್ಮನೇಲಿ ಗಂಧ ಅರ್ಶಿನ ಎರಡೂ ಖಾಲಿ ಆಗಿತ್ತು, ಹಂಗಾಗಿ ಹಂಗೆ ಬಿಟ್ಟಿದ್ದೀನಿ. ನಾಳೆ ಬರ್ಬೇಕಾದ್ರೆ ಮರೀದೆ ತಗೊಬರ್ತೀನಿ. ನಾನು ಈ ಥರ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಶಿವ ಬಂದು ಏನು ಅನ್ನುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ನನಗೆ ಕಂಫರ್ಟಬಲ್ ಆಗಿರೋ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈ ಡ್ರೆಸ್ನ ನಾನು ಒಂದು ಡೈಲಿ ಯೂಸ್ಗೆ ಒಂದು ಸುಮಾರು ಸಲ ಹಾಕ್ಕೊಬಿಟ್ಟಿದ್ದೀನಿ. ಆದರೂ ನಮಗೆ ಕಂಫರ್ಟಬಲ್ ಆದರೆ ಹಳೆ ಬಟ್ಟೆ ಆದರೂ ಏನು ಪರವಾಗಿಲ್ಲ ಅಲ್ವಾ ಫ್ರೆಂಡ್ಸ್. ಈ ಬಿಸಿಲಲ್ಲಿ ಹೆವಿ ಆಗಿರೋ ಡ್ರೆಸ್ ಹಾಕ್ಕೊಂಡು ನಾನಲ್ಲಿ ಒದ್ದಾಡ್ಕೊಂಡು ಉಸಿರು ಕಟ್ಕೊಂಡು ಒದ್ದಾಡ್ಕೊಂಡು ಹೋಗೋಷ್ಟರಲ್ಲಿ ಇದೇ ಬೆಸ್ಟ್, ಆರಾಮಾಗಿ ಹೋಗ್ಬೋದು ಅಂತ ನನ್ನ ಪ್ಲಾನು. ನೋಡೋಣ, ಶಿವ ಬಂದರೆ ಏನಾದ್ರು ಚೇಂಜ್ ಮಾಡೋ ಡ್ರೆಸ್ ಅಂತ ಹೇಳ್ತಿದ್ದೆ, ನಾನು ಆಮೇಲೆ ನೋಡ್ಕೊಂಡ್ರೆ ಆಯಿತು. ಹೋಗ್ಬೇಕಾದ್ರೆ ದೀಪ ಹಚ್ಬಿಟ್ಟು ಹೋದ್ರೆ ಆಯಿತು. ಈಗ ಶಿವ ಎಲ್ಲೋಗೈತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಆಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ. ಮತ್ತೆ ಒಬ್ರು ಕೇಳಿದ್ರೆ ನೀವು ಎಲ್ಲಾದ್ರೂ ಹೋದಾಗ ಟಾಮುಗೆ ಊಟ ಏನು ಮಾಡ್ತಾನೆ ಅಂತ. ಇಲ್ಲಿ ಒಬ್ಬರು ಇರ್ತಾರೆ ನೋಡ್ಕೊಳ್ಳೋಕ್ಕೆ, ಅವ್ರಿಗೆ ಹೇಳ್ಬಿಟ್ಟು ಹೋಗಿರ್ತೀವಿ. ಅಂಗಡೀಲಿ ಹಾಲು ಹಾಲು ಮತ್ತು ಬಿಸ್ಕೆಟ್ ತಂದು ಹಾಕ್ತಾರೆ, ಅದರಿಂದ ಹೋಗ್ಬೋದು. ಆದರೂ ಒಂದಿನ ಎರಡು ದಿನ ಬೆಟ್ಟಕ್ಕೆ ಹೋದಾಗ ಪಾಪ ನಮ್ಮ ಟಾಮು ತುಂಬ ಕಷ್ಟಪಟ್ಟವನೇ ಊಟ ಇಲ್ಲದೆ. ಇಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಟಾಮ್, ಟಾಮು, ಟಾಮು, ನಾವು ಊರ್ಗೆ ಹೋಗ್ತಾ ಇದ್ದೀವಿ, ಎದ್ದೋಳ ಟಾಮ್. ಗಿಡದೊಳಗೆ ಮಲ್ಗವನ್ ಪಾಪ. ಹೋಗ್ಲಾ ಟಾಮು? ನಾನು ಊರ್ಗೆ ಹೋಗ್ತಾ ಇದ್ದೀನಿ ಅಂದ್ರೆ ಅವ್ನು ನಂಬೋದೇ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಯಾವತ್ತೂ ಹೋಗಲ್ಲ, ಯಾವಾಗಲೇ ವರ್ಷಕ್ಕೆ ಎರಡಕ್ಕೂ ಎರಡು ವರ್ಷಕ್ಕೆ ಒಂದ್ಸಲ ಹೋಗ್ತೀನಿ. ಗಾಡಿ ಸ್ಟಾರ್ಟ್ ಮಾಡಿದಾಗ ಗೊತ್ತಾಗ್ತಿದೆ, ಓ ಎಲ್ಲೋ ಹೋಗ್ತಿದ್ದಾರೆ ನನ್ನ ಬಿಟ್ಟು ಅಂತ. ಆಮೇಲೆ ಬರ್ತಾನೆ, ಗಿಡ ಎಲ್ಲ ಮುರಿದಾಕ್ತಾನೆ. ಶಿವ ಬಂದರೆ ಬೈತೈತೆ. ಈಗ ಫ್ರೀ ಶಿವ ಬರೋ ತನಕ ಏನು ಮಾಡ್ತೀನಿ ಅಂದರೆ ರೀಲ್ಸ್ ಮಾಡ್ತೀನಿ ಫ್ರೆಂಡ್ಸ್, ಅಷ್ಟೇ. ಶಿವ ಬರ್ತೈತೆ ಫ್ರೆಂಡ್ಸ್. ಡ್ರೆಸ್ ನೋಡಿ ಏನಂತೈತೋ ಏನೋ. I am waiting for the expression. Dress ನೋಡು ನಂದು.
ಯಾರು?
ನಾನು ಹೇಳ್ದೆ ನಮ್ಮ ಫ್ರೆಂಡ್ಸ್ಗೆ, ಅಪ್ಪ ನಾವು ಓಟ್ ಹಾಕಕ್ ಹೋಗ್ತೀವಿದೀವ, ನಿನ್ಗೆ ಹೆಣ್ಣು ನೋಡಕ್ ಹೋಗ್ತಿದೀವ, ಇಷ್ಟು ಟಿಪ್ ಟಾಪ್ ಆಗಿ ಶೇವಿಂಗ್ ಕಟಿಂಗು ಇಲ್ಲ.
ಎನ್ನ ಎಡ್ನಿ ಕುಡಿಯ ಕುಡಿಯಕ್ಲೆ
ನಂಗೆ ಡೌಟ್ ಆಗ್ತಿದ್ದಪ್ಪ, ಎಲ್ಲಿಗೆ ಹೋಗ್ತಿದೀವಿ ನಾವು?
ಹೆಣ್ಣು ನೋಡಕ್ ಹೋಯ್ತದ ನನ್ನ ಮಗ
ಅವ್ನು ನೋಡಿದ್ರೆ ದೇವದಾಸ್ ಆಗವನೆ, ನಾವು ಊರಿಗೆ ಹೋಗ್ತೀವಿ ಅಂತ.
ಮುನ್ಸ್ಕೊಂಡು ಹೋಗ್ತಿಯಲ್ಲ ಬಸ್ ತಪ್ಪಿಸಿ ಹೆಣ್ಣು ನೋಡಕ್ ಕುಡಿಯಕ್ಕೆ ನೀರು ಎತ್ಕೊಳ್ಳಿ.
ಹ್ಮ್ ಯಾ ಎಂತ ಗಂಡನಪ್ಪ.
ಚಾಲೆಂಜ್ ಎತ್ಕೊ ಗೋವಾ ಬಾರ ಬಿಸಿಲು
ಫ್ರಿಜ್ಜಲ್ಲಿ ನೀರಿಟ್ಟಿದ್ದೆ,
ಕೆಡ್ಕೊಬಿಡ್ತೀರ. ನಿನ್ ಬೇಕೇ?
ನನಗ್ ಬೇಕಿತ್ತು.
ಅಲ್ಲಿ ಕವರ್ ನೀರು ಬಿಡು. ಬೀಗ ಎಲ್ಲ ಎತ್ಕೊಳ್ಳಿ. ಬೀರ್ ಬೀಗ ಎತ್ಕೊಂಡ ಮನೆದಲ್ಲ.
ನಾನೆಲ್ಲ ರೆಡಿ ಆಗಿದ್ದೀನಿ, ನೀನು ಸ್ನಾನ ಮಾಡ್ಕೊಂಡು. ಏನು ಎತ್ಕೊಂಡಿಲ್ಲ, ಅದೆಲ್ಲ ನಿನ್ನ ಕೆಲಸ. ನಾನು I D card vote ಹಾಕಕ್ಕೆ ಏನೇನು ಬೇಕೋ ಅವು ಎತ್ಕೊಂಡಿದ್ದೀನಿ. ನಾನು ಮೇಕಪ್ ಸೆಟ್ ಎತ್ಕೊಂಡಿದ್ದೀನಿ.
ನಂದು
ನಿಂದೇನೈತೆ makeup set?
I D card, Aadhaar
I D card ನಿಂದೆಲ್ಲ ಎತ್ತಿಟ್ಕೊಂಡಿದ್ದೀನಿ, ಎಲ್ಲ ಎತ್ತಿಟ್ಕೊಂಡಿದ್ದೀನಿ.
Aadhaar card
ಬಾರಪ್ಪಿ, ನಂಗೆ ಗೊತ್ತಿಲ್ಲ ಅವೆಲ್ಲ.
ಬೀರು ಮನೆ ಬೀಗ ಅಲ್ಲಿರ್ಬೇಕು ಎತ್ಕೋ.
ಅಪ್ಪಿ ಎಲ್ಲ ಕೆಲಸ ನಾನೇ ಮಾಡ್ತಿದ್ದೀನಿ ಬೆಳಗ್ಗೆಯಿಂದ. ನಂಗೆ ಸುಸ್ತಾಯ್ತು, ಹೊಟ್ಟೆ ಹಸಿತೈತಿ ಬೇರೆ. ಹೋಟ್ಲಿಗೆ ಯಾವಾಗ ಕರ್ಕೊಂಡು ಹೋಗ್ತೀನಿ ಕಾಯ್ತಾ ಇದ್ದೀನಿ.
ಹಾಂ,
ದೋಸೆ ತಿನ್ನಕ್ ಆಗಲ್ತು.
ಕ್ಯಾರಿ ಬರೋದು ಬರೋಣ.
ತವ್ರ ಮನೆಗೆ ಹೋಗಕ್ ಏನ್ ಖುಷಿನೋ.
ಹ್ಞೂ ಹೋಗೆ ಸರ್ ಹೋಗು.
ಮುಖದಲ್ಲಿ ಅಕ್ಷರ ನಗು. ನೀನ್ ರೆಡಿ ಆಗ್ಬಿಟ್ಟು ಬಾಪ್ಪ, ಮೊದ್ಲು ದೀಪ ಹಚ್ಬೇಕು. ಗಂಡ ಬಂದ್ಮೇಲೆ ಹಚ್ಬೇಕು, ಹೆಂಡತಿ ಒಬ್ಬರೇ ದೀಪ ಹಚ್ಬಾರ್ದು. ಹಾ, ಸಿಕ್ಸ್ ಪ್ಯಾಕ್ ಶಿವಕುಮಾರ್. ಓ ಗಂಡ್ಮಗು ಗಂಡ್ಮಗು.
ಶಿವ ಸ್ನಾನಕ್ಕೆ ಹೋಗಿದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ದೀಪ ಹಚ್ಕೊಂಡೆ. ಡ್ರೆಸ್ ಚೇಂಜ್ ಮಾಡೋಣ ತನಕ ಬಿಟ್ಟಿಲ್ಲ ಶಿವ. ಬರ್ಬೇಕಾದ್ರೆ ಟಾಮಿಗೆ ಒಂದು ಸ್ವಲ್ಪ ನೈಸ್ ಮಾಡಿ ಅವನ್ನ ಮಲಗಿಸಿ, ನಮ್ಮದಿದು ಮದ್ದೂರಮ್ಮ ದೇವಸ್ಥಾನ ನಮ್ಮ ಮನೆಗೆ ಹತ್ರನೇ ಇದೆ. ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲಿಲ್ಲ ಜಾತ್ರೆಗೆ ಅಂದ್ಬಿಟ್ಟು ಈ ಥರ ವೀಡಿಯೋ ಮಾಡಿಕೊಂಡೆ ಬರಬೇಕಾದ್ರೆ ಬಂದರೆ ಆಯಿತು ಅಂತ. ಇದು ಚಿಕಣಿ. ಇಲ್ಲಿ ಬಂದಾಗೆಲ್ಲ ಕೇಳ್ತೀನಿ ಶಿವನ, ನಾನು ರೀಲ್ಸ್ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ, ಒಂದು ಹತ್ತು ನಿಮಿಷ ಹೆಲ್ಪ್ ಮಾಡು ಅಂತ. ನಿಲ್ಸೋದೇ ಇಲ್ಲ. ಏಡೆ ಜಾಗ ಚೆನ್ನಾಗಿಲ್ಲ ಬಾ, ಸರಿ ಇಲ್ಲ ಬಾ ಅಂತ ಕರ್ಕೊಂಡು ಬರ್ತಾ ಇರ್ತೀನಿ. ಅದಕ್ಕೆ ಸಪ್ಪಗೆ ಬರ್ತಾಯಿದ್ದೀನಿ, ಚೆನ್ನಾಗಿರೋ ಜಾಗ ಇದ್ರೂ ರೀಲ್ಸ್ ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ಇದು ತಟ್ಟೆಕೆರೆಯಲ್ಲಿ ಮಧ್ಯದಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಇಲ್ಲಿ ಯಾವಾಗಲೂ ಕೈ ಮುಗ್ದೆ ಹೋಗೋದು ನಾನು. ಶಿವ ಅಂತೂ ಮಿಸ್ಸೇ ಮಾಡಲ್ಲ. ಇಲ್ಲಿ ಬಂದು ಕರ್ಪೂರ ಹಚ್ಬಿಟ್ಟು ಹೋಗ್ತಾ ಇರ್ತೈತೆ. ನನಗಿಷ್ಟ ಆದ ದೇವರು, ಅದಕ್ಕೋಸ್ಕರ ಕೈ ಮುಗ್ದು ಅಲ್ಲಿ ಬಿಸ್ಕೆಟು ಬಾಳೆಹಣ್ಣೆಲ್ಲ ಇಟ್ಟಿದ್ರು ಕೋತಿಗಳಿಗಂತ. ಅದನ್ನೊಂದು ಸ್ವಲ್ಪ ಎತ್ತು ಬಾಯಿಗೆ ಹಾಕ್ಕೊಂಡೆ. ದೇವಸ್ಥಾನಕ್ಕೆ ಹೋಗೋದೇ ಅದಕ್ಕೋಸ್ಕರ ಅಲ್ವಾ. ನೆಕ್ಸ್ಟು ಹೋಟೆಲ್ಗೆ ಹೋದ್ವಿ. ಊಟ ಮಾಡಿರಲಿಲ್ಲ ನಾನು ಮಧ್ಯಾಹ್ನ. ಬೆಳಗ್ಗೆ ದೋಸೆ ಅನ್ನ ತಿಂದಿದ್ದು, ಹೊಟ್ಟೆ ಹಸ್ಕೊಬಿಟ್ಟಿತ್ತು. ಬೇಕೇ ಬೇಕು ಅಂತ ಸ್ವಲ್ಪ ಸಪ್ಪಗಾದೆ. ಆಮೇಲೆ ತಂದ್ಕೊಡ್ತು ಎಗ್ ರೈಸು ಕಬಾಬು. ತುಂಬ ದಿನ ಆಗಿತ್ತು ಎಗ್ ರೈಸ್ ತಿಂದು. ನನಗಂತೂ ಎಗ್ ರೈಸ್ ಎಷ್ಟು ಇಷ್ಟ ಅಂದರೆ ಹುಚ್ಚು. ತಿನ್ನೋದು ಆದಷ್ಟು ಅವಾಯ್ಡ್ ಮಾಡಿದ್ದೀನಿ. ನಾವಿರೋ ಕಡೆ ಎಗ್ ರೈಸು ತುಂಬ ತರಿಸಿದ್ರೆ ಹೊರ್ಗಡೆಯಿಂದ ಕಲ್ಲು ಕಲ್ಲಿರುತ್ತೆ, ನೀಟಾಗಿ ಮಾಡಲ್ಲ. ನಾನೇ ಮಾಡೋಣ ಅಂದರೂ ಕೆಲವೊಂದು ಐಟಮ್ಸ್ ಇಲ್ಲ, ಮನೇಲೇ ತರಿಸ್ಕೊಂಡು ಮಾಡಬೇಕು. ಹೊಟ್ಟೆ ತುಂಬ ತಿನ್ನೋಣ ಅಂತ ಒಂದು ಪ್ಲೇಟ್ ಫುಲ್ ತರಿಸ್ಕೊಂಡೆ. ಆದರೆ ಆಗ್ತಿಲ್ಲ. ತುಂಬ ಜನ ತಿನ್ನೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ವಾ ನಿನಗೆ ಅಂತೆಲ್ಲ ಕಾಮೆಂಟ್ ಮಾಡ್ತಿರ್ತಾರೆ. ನಿಜವಾಗ್ಲೂ ಅವ್ರಿಗೆ ಗೊತ್ತಿರಲ್ಲ ಅನ್ನೋದು ಬೆಲೆ, ನಾವು ಊಟಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ. ಹೇಳ್ಕೊಳಕ್ಕೂ ಇಷ್ಟಪಡಲ್ಲ ಬಿಡಿ, ಅದು ಸಿಂಪತಿ ಆಗಿಬಿಡುತ್ತೆ. ನಾನೇನಾದರೂ ಊಟಕ್ಕೆ ಕಷ್ಟಪಟ್ಟಿರೋದೆಲ್ಲ ಹೇಳೋಕ್ಕೋದ್ರೆ. ನನಗೆ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ತಿಂದು ಮಿಗಿಸ್ಬಿಟ್ಟೆ, ನನ್ನ ಕೈಲಿ ಆಗಲಿಲ್ಲ. ಅದನ್ನು ಶಿವ ತಿಂತೈತೆ. ಯಾವಾಗಲೂ ಅಷ್ಟೇ ಒಂದೇ ಪ್ಲೇಟ್ ತಗೊಳ್ಳೋದು. ಶಿವ ಗೊತ್ತು ನಾನು ಮಿಗಿಸ್ಬಿಡ್ತೀನಿ ಅಂತ. ತಿಂದ್ಬಿಟ್ಟು ಮತ್ತೆ ಹೊರಟ್ವಿ.
ಆಗ್ಲಿಂದ ನವಿಲ್ ಕಾಣಿಸ್ತೈತ ರೋಡ್ ಸೈಡ್ ಅಂದ್ಬಿಟ್ಟು ವಿಡಿಯೋ ಆನ್ ಮಾಡ್ಕೊಂಡೇ ಬರ್ತಾ ಇದೆ. ಕೊನೆಗೂ ಸಿಕ್ತು. ಆ, ತೋರಿಸ್ತೀನಿ ರೀ ಒಂದ್ ನಿಮಿಷ. ಎಲ್ಲೋದಾ? ಅಲ್ಲಿ ಹೋಗ್ತಾವನೆ. I think ಕಾಣಿಸಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಕಾಣಿಸ್ತಿದ್ಯಾ?
ಶಾ ಶೋ ಈ ಕಡೆ ಬಾರ, ಸ್ವಲ್ಪ ವಿಡಿಯೋ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿ ನಿಂತ್ಕೊಂಡೈತೆ. ಹಾ ಬರ್ತಾ ಇಲ್ಲ ಅದು, ಅಳ್ಳಾಡ್ತಾನೂ ಇಲ್ಲ. ಛೇ, ಜನಗಳ ಹತ್ರ ಯಾಕೆ ಸೇರಲ್ಲ ಅಂದ್ರೆ ಫ್ರೆಂಡ್ಸ್, ಅಷ್ಟು ಪಾಪ ಪಾಪಿಗಳು ನಾವು ಅದಕ್ಕೆ. ವಾವ್, ಎಷ್ಟು ಚೆನ್ನಾಗೈತೆ ವಾತಾವರಣ. ಒಂದೇ ಒಂದು ಕಾಣಿಸ್ತು, ಮುಂದಕ್ಕಿನ್ನ ಸಿಗ್ತಾವಾ?
ಏನ್ ತಗೊಳ್ಳಿಯಾ?
ಮಿಕ್ಸ್ ತಗೋ. ಮಿಕ್ಸ್ ಎಷ್ಟು? ಒಂದು ಕೆ ಜಿ.
ನೂರೈವತ್ತು.
ಹ್ಞೂ
ಎಳ್ನೀರು ಬೆಳಗಿನ ಹುಡುಕಿ ಹುಡುಕಿ ಸಾಕಾಗತ್ತೆ ನಾವು ಬಂದ್ಬಿಟ್ಟತ್ತಾಗ.
ಎಳ್ನೀರು ಹಾಕಿಲ್ಲ.
ಎಳ್ನೀರೇ ಇದ್ದಾಗ ಬೆಳಗಿನ ಹುಡುಕಿ ಹುಡುಕಿ ಸಾಕಾಗತ್ತೆ.
ನಿನ್ ರೇಟ್ ಜಾಸ್ತಿನೇ.
ಏನ್ ರೈತಲ್ಲ, ಎಳ್ನೀರೇ ಇಲ್ಲ ಮರಗಳಲ್ಲಿ.
ಈಗ ಎಷ್ಟು?
ಸಾಕ.
ಸಾಕು. ನಾವ್ ಹತ್ರ ಬರ್ತಾ ಬರ್ತಾ ಸೂರ್ಯ ಮುಳುಗೆ ಹೋದ. ಶಿವ ಅವ್ರವ್ರ ಬೆಟ್ಟ ಫ್ರೆಂಡ್ಸ್, ಬೆಟ್ಟ ಬೆಟ್ಟ. ಏಯ್ ನಿಮ್ಮೂರಲ್ಲ, <laughs> ನಿಮ್ ಹೊಲ ಅನ್ಕೊಂಡ್ ತೋರ್ಸೋದಂತೆ. ಅಯ್ಯಪ್ಪ ಫ್ರೆಂಡ್ಸ್, ಈಗ ಏಳು ಗಂಟೆ ಆಯ್ತು, ಈಗ ಬಂದ್ವಿ. ಆ, ಈಗ ಕತ್ಲೆ ಸರಿಯಾಗಿ ಕಾಣಿಸಲ್ಲ ಅನ್ಸುತ್ತೆ ಶಿವ ಅವ್ರ ಮನೆ. ಬೆಳಗ್ಗೆಗೆ ವಿಡಿಯೋ ಮಾಡೋಣ ಅನ್ಕೊಳ್ತಾ ಇದ್ದೀನಿ, ಸರಿಯಾಗಿ ಕಾಣಿಸ್ತಿಲ್ಲ ಫ್ರೆಂಡ್ಸ್ ಕತ್ಲೆ, ಅದಕ್ಕೋಸ್ಕರ. ಇದೆ ಫ್ರೆಂಡ್ಸ್ ಶಿವ ಅವ್ರ ಮನೆ, ಬೆಳಗ್ಗೆ ನೀಟಾಗಿ ತೋರಿಸ್ತೀನಿ. ಇವರೇ ನಮ್ಮ ಬಂಧು ಬಳಗ. ಹಾಯ್ ಹಾಯ್. ಲಬ್ಬ ಮಲ್ಕೋನೆ ಅಲ್ಲಿಬ್ರು ಲಬ್ಬ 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 ಲಾಸ್ಟ್ವರೆಗೂ. ಅದು ನಮ್ಮನೆ. ಬೆಳಗ್ಗೆ ತೋರಿಸ್ತೀನಿ, ಹೋಮ್ ಟೂರ್ ನೀಟಾಗಿ ಮಾಡ್ತೀನಿ ಬೆಳಕಲ್ಲಿ. ಇವತ್ತು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮತ್ತೆ ಬೆಳಗ್ಗೆಯಿಂದ ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. Bye bye friends.